ಸರ್ ನಮಸ್ತೆ ಸರ್.
ನಮಸ್ತೆ.
ಅನಾಮಿಕ ಅನ್ನುವ ವ್ಯಕ್ತಿ ಬಗ್ಗೆ ನಿಮಗೆ ಸ್ವಲ್ಪ ಗೊತ್ತಿದೆ ಅಂತ ನಮಗೆ ತಿಳಿದ ತಿಳಿಯಿತು.
ಖಂಡಿತ ಖಂಡಿತ.
ಅನಾಮಿಕನ ಬಗ್ಗೆ ನೀವು ಹೇಳುದಿದ್ರೆ ಆತ ಯಾವ ರೀತಿಯಾಗಿ ನಿಮ್ಮ ಜೊತೆ ಕೆಲಸ ಮಾಡ್ಕೊಂಡಿದ್ದಾನ ಅಥವಾ ಬರೀ ಧರ್ಮಸ್ಥಳದಲ್ಲಿ ಮಾತ್ರ ಕೆಲಸ ಮಾಡಿದ್ದ, ಅಥವಾ ಸ್ವಲ್ಪ ಹಿನ್ನೆಲೆಯನ್ನು ನೀವು ಬಿಡಿಸಿರ್ಬೋದಾ?
ಅವನು ಧರ್ಮಸ್ಥಳಕ್ಕೆ ಯಾವಾಗ ಬಂದಿದ್ದಾನೆ ಅಂತ ಗೊತ್ತಿಲ್ಲ. ನಂದು ನೇತ್ರಾವತಿಯಲ್ಲಿ ಹೋಟ್ಲ್ ಇತ್ತು. ಹೋಟ್ಲು ಸುಮಾರೊಂದು ಬಹುಶಃ ಎರಡು ಸಾವಿರದ ಆ ಐದು ಆರರ ಅಂದಾಜಿಗೆ ಹೋಟ್ಲ್ ಇತ್ತು ನೇತ್ರಾವತಿಯಲ್ಲಿ ಸ್ನಾನಘಟ್ಟದಲ್ಲಿ. ಇವ್ರದ್ದು ಸಹ ರೂಮು ಸ್ನಾನಘಟ್ಟದಲ್ಲೇ ಇದ್ದದ್ದು. ಅವರು ದಿವಸಾಗಲೂ ಮಧ್ಯಾಹ್ನ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಅವ್ರದ್ದು ಕೆಲಸ ಮುಗಿತಿತ್ತು. ಅವನು ಬುತ್ತಿ ಹಿಡ್ಕೊಂಡು ಹೋಗಿ ಧರ್ಮಸ್ಥಳಕ್ಕೆ ಛತ್ರಕ್ಕೆ ಹೋಗಿ ಅಲ್ಲಿಂದ ಅನ್ನ ತಗೊಂಡು ಬಂದು ಇಲ್ಲಿ ಅವ್ರ ರೂಮಲ್ಲಿ ಊಟ ಮಾಡ್ತಿದ್ರು. ಅವರಿಗೆ ಸೆಕೆಂಡ್ ಶಿಫ್ಟ್ ಸಂಜೆ ನಾಲ್ಕು ಗಂಟೆ ನಂತರ ಕೆಲಸ. ಸಾಮಾನ್ಯ ಏನು ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಬಂದವರು ನದಿಗೆ ಜಾರಿ ಬಿದ್ದು ಸಾಯುವವರು ಇದ್ದಾರೆ, ಮತ್ತೆ ಸುಸೈಡ್ ಮಾಡಿಕೊಳ್ಳುವವರು ಇದ್ದಾರೆ, ಯಾರಾದ್ರೂ ಬಂದು ಕೊಂದು ಹಾಕುವವರು ಇದ್ದಾರೆ. ಅದು ಸಹ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಂತದನ್ನೆಲ್ಲ ನನ್ನ ಲೆಕ್ಕದಲ್ಲಿ ನನಗೆ ತಿಳಿದ ಮಟ್ಟಿಗೆ ಏನು ಅಂತ ಹೇಳಿದ್ರೆ ಎಲ್ಲ ಅಧಿಕೃತವಾಗಿ, ಅಂದ್ರೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಹೋಗಿ, ಪೊಲೀಸ್ನವರು ಪಂಚಾಯತ್ಗೆ ಅವ್ರಿಗೆ ಹೇಳಿ, ಪಂಚಾಯತ್ನವರು ಅದನ್ನು ಎಂತದು ಇದು ಯಾರು ಮೊನ್ನೆ ಮಾಬಲ್ ಶೆಟ್ಟಿ ಹೇಳಿದ್ರೆ ಎಂತ ಮಾಡೋದು ಆಪರೇಷನ್ ಎಲ್ಲ ಮಾಡಿ ಆಮೇಲೆ ಅದನ್ನು ಜನ ಬೇರೆ ಯಾರು ಇಲ್ಲದಿದ್ರೆ ಇವರಿಗೆ ಮಾಹಿತಿ ಕಚೇರಿಗೆ ಫೋನ್ ಹೋಗ್ತದೆ ಪಂಚಾಯತಿನಿಂದ, ನೋಡಿ ಮಾರ್ರೆ ಹೀಗೆ ಒಂದು ಹೆಣ ಸಿಕ್ಕಿದೆ, ಅದನ್ನು ಇಲಾವರಿ ಮಾಡಬೇಕು, ಅದಕ್ಕೆ ಯಾರು ಪಾರ್ಟಿ ಇಲ್ಲ, ಅದನ್ನೊಂದು ಇಲಾವರಿ ಮಾಡಬೇಕು ಅಂತ. ಅದು ಸಿಗುದು ಯಾವ ಇವರಿಗೆ ಅಂತ ಹೇಳಿದ್ರೆ ಅದು ಕೊಳ್ತು ನಾರಿ, ಅದು ಮುಟ್ಲಿಕ್ಕೆ ಆಗದ ಸ್ಥಿತಿಯಲ್ಲಿ ಸಿಗುವಂತದ್ದು. ಆವಾಗ ಇದನ್ನ ಇವರೆಲ್ಲ ಹುಳ್ತಿದ್ರು. ಇವರಂದ್ರೆ ಇವರ ಟೀಮ್ ಫುಲ್, ಇವನ ಅಕ್ಕ ನನ್ನೊಟ್ಟಿಗಿದ್ಲು, ಇವನ ಭಾವ ನನ್ನೊಟ್ಟಿಗಿದ್ದ, ಇವನ ಅಣ್ಣ ನನ್ನೊಟ್ಟಿಗಿದ್ದ, ಅಣ್ಣನ ಹೆಂಡತಿ ನನ್ನೊಟ್ಟಿಗಿದ್ರು, ಎಲ್ಲ ಕೆಲಸ ಮಾಡ್ತಿದ್ರು. ಕಡೆಗೆ ಅವರು ಎರಡು ಸಾವಿರದ ಹದ್ನಾಲ್ಕಕ್ಕೆ, ಅಂದ್ರೆ ಅವನು ಹೇಳಿದಾಗೆ ಎರಡು ಸಾವಿರದ ಹದ್ನಾಲ್ಕಕ್ಕೆ ಅವನು ಬಿಟ್ಟು ಹೋದಂತೆ. ಬಿಟ್ಟು ಹೋಗಿ ಅವನು ಊರಿಗೆ ಹೋಗಿದ್ದ. ಆಮೇಲೆ ನಾನು ಉಜಿರೆ ಪಬ್ಲಿಕ್ ಟಾಯ್ಲೆಟ್ ನಾನು ಮೇಂಟೈನ್ ಮಾಡುದು, ಅಂದ್ರೆ ನನ್ನ ನಾನು ಸ್ವಲ್ಪ ಈ ಕ್ಲೀನ್ ಮೇಂಟೈನ್ ಮಾಡೋದ್ರಲ್ಲಿ ನಾನು ಸ್ವಲ್ಪ ನನಗೆ ಉಮೇದು ಜಾಸ್ತಿ. ಹಾಗೆ ಉಜಿರೆ ಪಬ್ಲಿಕ್ ಟಾಯ್ಲೆಟ್ ಟಾಯ್ಲೆಟ್ ಅನ್ನು ಸಮೇತ ನಾನೇ ಮೇಂಟೈನ್ ಮಾಡುದು. ಹಾಗೆ ಒಂದ್ ದಿವಸ ನಮ್ದು ಉಜಿರೆ ಮಂಡಲ ಪಂಚಾಯತಿನಿಂದ ಕಸ ತ್ಯಾಜ್ಯ ನಿರ್ವಹಣೆ ಸಹ ನಾನು ಮಾಡ್ತಿದ್ದೆ. ಆಗ ಆವಾಗ ಇವನ ಅಕ್ಕ ಹೇಳಿದ್ಲು, ಅಣ್ಣ ನನ್ನ ತಮ್ಮ ಇದ್ದಾನೆ, ಚಿನ್ನ ಇದ್ದಾನೆ, ಚಿನ್ನ ಬರ್ತಾನೆ, ಅವ್ರು ಲೋಡ್ ಮಾಡ್ಲಿಕ್ಕೆಲ್ಲ ಒಳ್ಳೇದು ಹಾಗೆ ಹೀಗೆ ಅಂತ ಹೇಳಿದೆ. ಮತ್ತೆ ಚಿನ್ನನ ಬಗ್ಗೆ ಗೊತ್ತಿತ್ತು ನನಗೆ. ಆಯ್ತು ಮಾರಾಯ್ತಿ ಬರ್ಲಿಕ್ಕೆ ಹೇಳು ಅಂತ ಹೇಳಿದೆ. ಬಂದವ ಬಂದಂತ ಹೇಳಿದ್ರೆ ಅವ್ರು ಒಬ್ರು ಅಲ್ಲ ಇಬ್ರು ಬಂದ್ರು, ಗಂಡ ಹೆಂಡತಿ. ಹೇಳಿದೆ ನನಗೆ ಒಬ್ಬನಿಗೆ ಮಾತ್ರ ಬೇಕಾದ್ದು ಮಾರ ಕೆಲಸ, ಇಬ್ಬರಿಗೆ ಕೆಲಸ ಇಲ್ಲ ಅಂತ ಹೇಳಿದೆ. ಇಲ್ಲದ ನೀನು ನಾನು ಬಂದಾಗಿದೆ ಅಲ್ಲ, ನಾನು ನಿಲ್ತೇನೆ ಇಲ್ಲಿ, ತೊಂದ್ರೆ ಇಲ್ಲ ಅಂತ ಹೇಳಿದ. ಒಂದು ಹತ್ತು ಹದಿನೈದು ದಿವಸ ಅಲ್ಲಿ ಕೆಲಸ ಮಾಡಿದ ಬಸ್ ವಾಶ್ರೂಮ್ ಅಲ್ಲಿ. ಅದು ಸರಿ ನನಗೆ ಕಲೆಕ್ಷನ್ ಸಿಗ್ತಿರ್ಲಿಲ್ಲ. ನಾನೊಂದ್ಸಾರಿ ಜೋರ್ ಮಾಡಿದೆ, ನೋಡ್ ಮಾರ ಕಲೆಕ್ಷನ್ ಇಲ್ಲ, ಹದಿನೇಳು ಸಾವಿರ ರೂಪಾಯಿ ಪಂಚಾಯತಿ ಕಟ್ಟಬೇಕು, ನಿಮ್ಗೆ ಸಂಬಳ ಕೊಡ್ಬೇಕು, ಇದೆಲ್ಲ ಹೀಗೆಲ್ಲ ಮಾಡಿದ್ರೆ ಆಗ್ತದೆ ಅಂತ ಹೇಳಿ. ಇಲ್ಲ ಅಣ್ಣ ಕಲೆಕ್ಷನ್ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ. ಮತ್ತೆ ನಮ್ಮ ಡಂಪಿಂಗ್ ಯಾರ್ಡ್ನ ಜನ ಒಬ್ರು ಕೆಲಸ ಬಿಟ್ರು ತ್ಯಾಜ್ಯ ನಿರ್ವಹಣೆದ್ದು. ಹಾಗೆ ಇವರನ್ನು ಇಬ್ಬರು ಗಂಡ ಹೆಂಡತಿಯನ್ನು ಇಬ್ಬರನ್ನು ತ್ಯಾಜ್ಯ ನಿರ್ವಹಣೆಗೆ ಕಳಿಸಿದೆ. ಅಂದ್ರೆ ಇವನ ಅಕ್ಕ ಎಲ್ಲ ಅಲ್ಲಿ ಇರುದಲ್ಲ, ಅಕ್ಕ ಬಾವ ಅಣ್ಣ ಎಲ್ಲ, ಹಾಗೆ ಕಳಿಸಿದೆ. ಕಳಿಸುವಾಗ ಅಲ್ಲಿ ಏನಾಯ್ತು, ಅಲ್ಲಿ ಒಂದು ಹತ್ತು ಹದಿನೈದು ದಿವಸ ಕೆಲಸ ಮಾಡಿದ. ಅವನ ಅಕ್ಕನ ಹತ್ರವೇ ಜಗಳ ಮಾಡಿದ.
ಜಗಳ ಮಾಡಿ ಕತ್ಲೆಗೆ ಬಂದು ಹೇಳಿದ, ದನಿ ನಂದು ಅತ್ತೆ ತೀರಿ ಹೋಗಿದ್ದಾರೆ, ನನಗೆ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಹೇಳಿದ. ನಾನು ಅಷ್ಟು ಕೊಡ್ಲಿಕ್ಕೆ ಇರ್ಲಿಲ್ಲ ಅವನಿಗೆ. ಮತ್ತೆ ಮೂರ ನಾಲ್ಕು ಸಾವಿರ ರೂಪಾಯಿ ಕೊಟ್ಟೆ. ಆನಂತರ ಇನ್ನು ಬರ್ಲೇ ಇಲ್ಲ. ಅಕ್ಕನ ಹತ್ರ ಕೇಳುವಾಗ ಹೇಳಿದ, ಅಕ್ಕ ಹೇಳಿದ್ಲು ಇಲ್ಲ ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾಳೆ ದನಿ, ಅವನು ಬರುದಿಲ್ಲ ಅಂತ ಕಾಣ್ತದೆ ಅಂತ ಹೇಳಿದ. ಅಲ್ಲಿಗೆ ನನ್ನ ಅವನ ಮತ್ತೆ ವ್ಯವಹಾರ ಮುಗೀತು.
ಹ್ಮ್ ಸರ್, ಈಗ ಇಲ್ಲಿ ಒಂದು ಪ್ರಶ್ನೆ ಏನಂದ್ರೆ, ಈತನಿಗೆ ಧರ್ಮಸ್ಥಳದ ಮೇಲೆ ಒಂದು ಆ ಕ್ಷೇತ್ರ ಅಥವಾ ಅವು ಅಲ್ಲಿರುವ ಆ ವ್ಯಕ್ತಿಗಳ ಅಥವಾ ಅಲ್ಲಿ ಒಂದು ಫ್ಯಾಮಿಲಿ ಮೇಲೆ ಈತನಿಗೆ ದ್ವೇಷ ಬರ್ಲಿಕ್ಕೆ ಏನಾದರೂ ಮೂಲ ಕಾರಣ?
ನೂರಕ್ಕೆ ನೂರಕ್ಕೆ ನೂರು ದ್ವೇಷ ಬರ್ಲಿಕ್ಕೆ ಕಾರಣ ಇಲ್ಲ. ಮತ್ತೆ ಏನಂತ ಹೇಳಿದ್ರೆ, ಈಗ ನಿಮ್ಮೊಟ್ಟಿಗೆ ನಾನು ಕೆಲಸಕ್ಕಿರ್ತೇನೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು.
ಹೌದು.
ಒಂದ್ಸರಿ ಏನ ನೀವು ನಾನು ಕೆಲಸ ಸರಿ ಮಾಡ್ಲಿಲ್ಲ ಅಂತ ನೀವು ಜೋರು ಮಾಡ್ತೀರಿ. ಜೋರು ಮಾಡಿದ ಕೂಡಲೇ ನಾನು ಕೆಲಸ ಬಿಟ್ಟು ಹೋಗ್ತೇನೆ. ಆ ನಂತರ ನಿಮ್ಮ ಮೇಲೆ ನಮ್ಗೆ ಬೇಜಾರಾಗ್ತದೆ, ಹಾಗೆ ಬರ್ತದೆ. ಆದ್ರೆ ಇದು ಹಾಗೆ ಸಹ ಅಲ್ಲ. ಯಾಕೆಂತ ಹೇಳಿದ್ರೆ ಇದು ಹೋಗಿ ಇವನು ಹನ್ನೊಂದು ವರ್ಷ ಆಯ್ತು, ಎಲ್ಲ ಇವರು ಕ್ರಿಯೇಟ್ ಮಾಡಿದ್ದು.
ಅಂದ್ರೆ ಕ್ರಿಯೇಟ್ ಮಾಡಿದಂದ್ರೆ ಅಂದ್ರೆ ಯಾವ್ದಾದ್ರು ಅಂದ್ರೆ ದೇವಸ್ಥಾನದ ಮೇಲೆ ಅಥವಾ ಏನಾದ್ರೂ ರೈಟ್
ಅವರ ಟಾರ್ಗೆಟ್ ದೇವಸ್ಥಾನದ ಮೇಲೆಲ್ಲ. ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಎಂತದ್ದು ಕೊಲೆಯ ಎಂತದ್ದು ಆಯ್ತು ಆದ ನಂತರ ಏಕದಮ್ ಅವರು ಮಾಡಿದ್ದೇ ಅಲ್ಲಿಗೆ ಅಲ್ವಾ. ಮತ್ತೆ ನೋಡಿ, ಅವನನ್ನು ಯಾರು ಸೌಜನ್ಯನನ್ನು ಏನು ಮಾಡಿದ್ದಾನೆ, ಅವನನ್ನು ಇವರು ಲಕ್ಷ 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 ರೂಪಾಯಿ ಕೊಟ್ಟು ಅವನನ್ನು ಅಪರಾಧಿ ಅಲ್ಲ ಅಂತ ಹೇಳಿ ಬಿಡಿಸಿಕೊಂಡು ಬಂದ್ರು. ಯಾರೋ ಪಾಪ ಮೂರು ಜನರ ಮೇಲೆ, ಇನ್ನೋಸೆಂಟ್ ಜನರ ಮೇಲೆ ಕೇಸ್ ಹಾಕಿದ್ರು ಇವರು.
ಈಗ ಏನು ಅನಾಮಿಕ ಅಂತ ವ್ಯಕ್ತಿ ಹೇಳ್ತಾನೆ ಅಂದ್ರೆ ಪೊಲೀಸರಿಗೆ ಕೂಡ ಇಷ್ಟು ದಿವಸ ಒಂದು ಚೆನ್ನ ಚೆಲ್ಲೆಯನ್ನು ತಿನ್ನಿಸುವಂತ ಪ್ರಯತ್ನ ಮಾಡಿದ್ರು ಅಥವಾ ಅಂದ್ರೆ ಆತ ಸುಳ್ಳು ಆ ಒಂದು ವಿಚಾರವನ್ನು ಕ್ರಿಯೇಟ್, ಅದು ಕೂಡ ನೇತ್ರಾವತಿ, ಸಾನಘಟ್ಟ ಅಕ್ಕಪಕ್ಕ ಮತ್ತು ಧರ್ಮಸ್ಥಳ ಕ್ಷೇತ್ರ, ಇದು ಗೊಮಟೇಶ್ವರ ಬೆಟ್ಟದ ಹತ್ರನೇ ಈ ಒಂದು ಪಾಯಿಂಟ್ಗಳು ಕೂಡ ಮಾಡಿರುವಂತದ್ದು. ಅದು ಕೂಡ ಕೆಲವೊಂದು ಕೂಡ ರೋಡ್ ಸೈಡ್ ಅಲ್ಲಿ ಇದೆ. ಅಂದ್ರೆ ಇಲ್ಲಿ ಏನೋ ಒಂದು ಧಾರ್ಮಿಕ ಭಾವನೆಗಳಿಗೆ ತೊಂದರೆ ಉಂಟು ಮಾಡುವಂತ ಪ್ರಯತ್ನಗಳು
hundred percent hundred hundred percent ಕ್ಷೇತ್ರಕ್ಕೆ ತೊಂದರೆ ಆಗಬೇಕು, ಕಾವಂದ್ರಿಗೆ ತೊಂದರೆ ಆಗಬೇಕು ಅಂತಲೇ ಇವರು ಮಾಡಿದ್ದು. ಅದಕ್ಕೆ ಇವನು ಅಂದ್ರೆ ಈ ಬುರುಡೆ ಪ್ರಯಾಣ ಇದು ಪ್ರಕರಣ ಗೊತ್ತಾದ ಕೂಡಲೇ ಇವ ಏನ್ ಮಾಡಿದ, ಇವರು ಸುರೀಂದ್ರ ಹೇಳ್ತಿದ್ರು ನಾಲ್ನೂರ ಹದಿನಾಲ್ಕು ಕಿರ್ತೀರಿ, ಐನೂರು ಕಿರ್ತೀರಿ, ಒಂದು ಸಾವಿರ ಕಿರ್ತೀರಿ ಅಂತೇಳಿ. ಹಾಗೆ ಇವನು ಇವನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಕಾಂಟ್ಯಾಕ್ಟ್ ಮಾಡಿದ ಕೂಡಲೇ ನೋಡಿ, ಅದು ಹೇಳಿದ್ದೇನಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾನು ಬಂದಿದ್ದೆ, ಕಾಂಟ್ಯಾಕ್ಟ್ ಮಾಡಿದ್ದಾರೆ, ನಾಲ್ಕು ಜನ ಬಂದಿದ್ರು ಹಾಗೆ ಹೀಗೆ ಅಂತ ಹೇಳ್ತಾನಲ್ಲ. ಇವನು ಏನಿಲ್ಲ, ಪ್ರೀ ಪ್ಲಾನ್ ಮಾಡಿ ಇವನು ಸ್ವಲ್ಪ ದುಡ್ಡಿನ ಮೇಲೆ ಆಸೆ ಇರುವವ, ಹಾಗೆ ಏನಾದ್ರು ದುಡ್ಡು ಸಿಕ್ಕಿದ್ರೆ ಆದೀತಲ್ಲ ಅಂತೇಳಿ ಇವ ಪ್ರಯತ್ನ ಮಾಡಿ ಅವರ ಮೇಲೆ ಇದನ್ನು ಇದು ಮಾಡಿದೆ ಅಷ್ಟೇ.
ಮತ್ತೆ ಈ ಹೆಣದ ಮೇಲಿನ ಚಿನ್ನ ಎಲ್ಲ ಕದೀತಾ ಇದ್ದ
ಅದು ಅದೇ ಅದೇ ಇರ್ತದಲ್ಲ, ಚಿನ್ನವನ್ನು ಬಿಟ್ಟು ಹೋಗ್ತಾರೆ ಯಾರಾದ್ರೂ. ಈಗ ಇಲ್ಲಿ ನಮ್ಮ ಸ್ಮಶಾನಕ್ಕೆ ಬಂದ್ರು ಹಾಗೆ ನಾವು ಚಿನ್ನ ಯಾರಾದ್ರೂ ಬಿಟ್ಟು ಹೋದ್ರೆ ನಾವು ಹೇಳ್ತೇವೆ ಕೊಂಡೋಗಿ ಇಲ್ಲಿ ಇಡಬೇಡಿ ಇಡಬೇಡಿ ಅಂತ ಹೇಳ್ತೇವೆ. ಕೆಲವರು ಬಾರಿ ಇನೋಸೆಂಟ್ ಅಂದ್ರೆ ಎಂತದ್ದು ಇಮೋಷನಲ್ ಆಗಿ, ಇಲ್ಲ ನಮ್ಗೆ ಅವಳೇ ಇಲ್ಲದಿದ್ರೆ ಮತ್ತೆ ಚಿನ್ನ ಯಾಕೆ ಅಂತ ಹೇಳ್ತಾರೆ. ಇಲ್ಲ, ದಯವಿಟ್ಟು ಕೊಂಡೋಗಿ ಯಾರಿಗಾದ್ರೂ ಮಾರಿ ಆ ದುಡ್ಡನ್ನು ಕೊಂಡೋಗಿ ಯಾರಿಗಾದ್ರೂ ಹುಷಾರಿಲ್ಲದ್ರೆ ಇಲ್ಲ ಶಾಲೆಗೆ ಹೋಗುವ ಮಕ್ಕಳಿಗೆ ಕೊಡಿ ಅಂತ ಹೇಳಿ ನಾನು ವಾಪಸ್ ಕಳಿಸ್ತೇನೆ.
ನೀವು ಹೇಳುವಂತದ್ದು ಪ್ರತಿಯೊಂದು ಕೂಡ ಕ್ರಿಯೇಟ್ ಆಗಿ ಮಾಡಿದ್ದಾರೆ ದೇವಸ್ಥಾನ.
Hundred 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 percent create.
ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್.
ಅಂದ್ರೆ ಹ್ಮ್
ಯಾಕಂದ್ರೆ ನೋಡಿ, ಆ ರುದ್ರಬನಿ ಅವರು ಮತ್ತೆ ಎಲ್ಲ ಇರ್ತದಲ್ಲ, ಸಂಸ್ಥೆ ದೊಡ್ಡದು, ಒಂದು ಸಾವಿರ ಒಂದು ಒಂದು ಲಕ್ಷ ಜನ ಕೆಲಸಕ್ಕಿದ್ದಾರೆ ಸಂಸ್ಥೆಯಲ್ಲಿ ಧರ್ಮಸ್ಥಳದಲ್ಲಿ.
ಹ್ಮ್
ಎಸ್ ಡಿ ಎಂ ಇದ್ದು, ಕಾಲೇಜ್ ಇದ್ದು, ಮತ್ತೆ ಧರ್ಮಸ್ಥಳ ದೇವಸ್ಥಾನ department, S K D R D P.
ಹ್ಮ್
ಯಾರಿಗಾದ್ರೂ ಒಬ್ರಿಗೆ ಇಬ್ಬರಿಗೆ ಬೇಸರ ಆಗ್ತದಲ್ಲ ಮಾತಾಡುವಾಗ, ವಾರದಲ್ಲಿ ಮಾತಾಡುವಾಗ ಯಾರಿಗಾದ್ರೂ ಬೇಸರ ಆಗ್ತದೆ. ಕೆಲಸ ಸರಿ ಮಾಡಿದ್ರೆ ನಾವು ಜೋರು ಮಾಡಿದ ಕೂಡಲೇ ಎಂತದ್ದು ಇವ್ರದ್ದು ಜೋರು ಮಾಡುದು ಅಂತೇಳಿ ಇವಾಗ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋಗಿ ನೋಡಿ ಹತ್ತು ಕೆಲಸ ಇರ್ತಾನೆ. ಮೊನ್ನೆ ಇನ್ನೊಬ್ಬ ಅಲ್ಲಿ ಬಂದಿದ್ದ ನೋಡಿ, ನಾನು ಸಾಕ್ಷಿದಾರ ಅಂತ ಹೇಳಿ. ಅವ ಎಷ್ಟು ವರ್ಷ ಧರ್ಮಸ್ಥಳ ಅನ್ನಪೂರ್ಣ ಛತ್ರದಲ್ಲಿ ಕೆಲಸ ಮಾಡಿದ್ದಾನೆ.
ಹ್ಮ್ ಹ್ಮ್
ಆಮೇಲೆ ಕಾವಂದ್ರ ತಮ್ಮನ ಮನೆಯಲ್ಲಿ ಕೆಲಸ ಮಾಡಿದ್ದಾನೆ ಬ್ಯಾಂಗ್ಳೂರಲ್ಲಿ, ಧಾರವಾಡ ಕಾಲೇಜಲ್ಲಿ ಕೆಲಸ ಮಾಡಿದ್ದಾನೆ.
ಹ್ಮ್ ಹ್ಮ್
ಅವನಿಗೆ ಮತ್ತೆ ಇವರಿಗೆ ಸಮಾಧಾನ ಆಗಿಲ್ಲ, ಅವನನ್ನು ಬಿಟ್ರು.
ಹ್ಮ್
ಅವನು ಹೇಳಿದ, ನಾನು ಇದ್ದೇನೆ, ನೋಡಿದ್ದೇನೆ, ಅದು ನೋಡಿದ್ದೇನೆ, ಇದು ನೋಡಿದ್ದೇನೆ ಅಂತೇಳಿ. ಹಾಗೆ
ಚಿನ್ಮಯನನ್ನ ಸರಿಯಾಗಿ ತನಿಖೆ ಮತ್ತು ಸುಜಾತ ಭಟ್ ಈ ಎರಡು ಪಾರ್ಟ್ಸ್ ಅನ್ನು ಕರೆಕ್ಟ್ ತನಿಖೆ ಮಾಡಿದ್ರೆ ಈ ಉಳಿದ
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ನ್ಯಾಯಯುತವಾಗಿ ಆಗಬೇಕು, ನ್ಯಾಯಯುತವಾಗಿ. ನೋಡಿ, ಅವನು ಅವನು ಎಲ್ಲ ಬೊಗಳಿದ್ದಾನೆ ಇವತ್ತು.
ಹ್ಮ್ ಹ್ಮ್ ಹ್ಮ್.
ಅವನು ಚಿನ್ನಯ್ಯ ಎಲ್ಲ ಹೇಳಿದ್ದಾನೆ, ಎಂತೆಂತಾಯ್ತು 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 ಅಂತೇಳಿ ಎಲ್ಲ ಹೇಳಿದ್ದಾನೆ.